ಮೊಡವೆಗಳು ಸಾಮಾನ್ಯವಾಗಿ ತೈಲ ಗ್ರಂಥಿಗಳಿಂದ ಅಧಿಕವಾಗಿ ತೈಲ ಉತ್ಪಾದನೆ, ಧೂಳು, ಹಾರ್ಮೋನ್ ಬದಲಾವಣೆಗಳು ಮತ್ತು ಆಹಾರ ಶೈಲಿಯಿಂದ ಉಂಟಾಗುತ್ತವೆ. ಇವುಗಳನ್ನು ಮನೆಯಲ್ಲಿ ಸರಳ ನೈಸರ್ಗಿಕ ವಿಧಾನಗಳಿಂದ ಕಡಿಮೆ ಮಾಡಬಹುದು. 1. ಅರಿಶಿಣ ಮತ್ತು ತುಪ್ಪ ಪೇಸ್ಟ್. ಅರಿಶಿಣಕ್ಕೆ ಅಂತ ಜೀವಾಣು ನಿವಾರಕ ಗುಣವಿದೆ. 1 ಟೀ ಚಮಚ ಅರಿಶಿಣಕ್ಕೆ 1 ಟೀ ಚಮಚ ತುಪ್ಪ ಮಿಕ್ಸ್ ಮಾಡಿ ಮುಖದ ಮೊಡವೆಯ ಮೇಲೆ ಹಚ್ಚಿ 15 ನಿಮಿಷ ಬಿಡಿ. ನಂತರ ಚಳಿ ನೀರಿನಿಂದ ತೊಳೆಯಿರಿ. ವಾರಕ್ಕೆ 3 ಬಾರಿ ಮಾಡಿದರೆ ಕೆಂಪು, ಉರಿ ಕಡಿಮೆ ಆಗುತ್ತದೆ. 2. ನೀಮ್ ಎಲೆ ಕಷಾಯ. ನೀಮ್ ಜೀವಾಣು ನಾಶಕ. 10ರಿಂದ 12 ನೀಮ್ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ತಣ್ಣಗಾದ ನಂತರ ಆ ನೀರನ್ನು ಹತ್ತಿ ಸಹಾಯದಿಂದ ಮೊಡವೆಯ ಪ್ರದೇಶಕ್ಕೆ ಹಚ್ಚಿ. ಇದರಿಂದ ಬ್ಯಾಕ್ಟೀರಿಯಾ ಕಡಿಮೆಯಾಗುತ್ತದೆ. 3. Aloe vera gel. ತಾಜಾ ಆಲೋವೆರಾ ಜೆಲ್ ಚರ್ಮದ ಉರಿ, ಕೆಂಪು, ನೋವು ಮತ್ತು ಮೊಡವೆಯ ಗರಿಷ್ಠ ರೇಖೆಗಳನ್ನು ಕಡಿಮೆ ಮಾಡುತ್ತವೆ. ಬೆಳಗ್ಗೆ ಮತ್ತು ರಾತ್ರಿ ಮುಖ ತೊಳೆದು ಸ್ವಲ್ಪ ಜೆಲ್ ಹಚ್ಚಿ. ಇದು ತೈಲ ಮಟ್ಟವನ್ನು ನಿಯಂತ್ರಿಸುತ್ತದೆ. 4. Tea tree oil. Tea tree ಎಣ್ಣೆ ಪಿಂಪಲ್ಸ್ಗಾಗಿ ಅತ್ಯಂತ ಪರಿಣಾಮಕಾರಿ, ಆದರೆ ಇದು ಗಟ್ಟಿಯಾಗಿರುತ್ತದೆ. ಇದನ್ನು ಒಲಿವ್ ಆಯಿಲ್ ಅಥವಾ ನಾರ್ಮಲ್ ನೀರಿನಲ್ಲಿ 1:5 ಅನುಪಾತದಲ್ಲಿ ಡಿಲ್ಯೂಟ್ ಮಾಡಿ ಹಚ್ಚಬೇಕು. ಪ್ರತಿದಿನ ರಾತ್ರಿ ಕಾಟನ್ ಡಬ್ ಮಾಡಿ ಮೊಡವೆಯ ಭಾಗಕ್ಕೆ ಹಚ್ಚಿದರೆ ಬ್ಯಾಕ್ಟೀರಿಯಾ ಕಡಿಮೆಯಾಗುತ್ತದೆ. 5. ತುಳಸಿ ನಿಂಬೆ ಪೇಸ್ಟ್. ತುಳಸಿ ಎಲೆ ರಸ ಪ್ಲಸ್ ನಿಂಬೆ ರಸ ಮಿಕ್ಸ್ ಮಾಡಿ ಹಚ್ಚಿದರೆ ಚರ್ಮದ ತೈಲ ಮಟ್ಟ ನಿಯಂತ್ರಣವಾಗುತ್ತದೆ. ನಿಂಬೆ ಉಣ್ಣಿಮೆ ತೆಗೆದುಹಾಕಲು ಸಹಾಯ ಮಾಡುತ್ತದೆ, ಆದರೆ ನಿಂಬೆ ಹಚ್ಚಿದಾಗ ಸೂರ್ಯನ ಬೆಳಕಿಗೆ ಹೋಗಬಾರದು. 6. ನೀರು ಮತ್ತು ಆಹಾರ. ಹೆಚ್ಚು ನೀರು ಕುಡಿಯುವುದು, ಜಂಕ್ ಫುಡ್ ತಪ್ಪಿಸುವುದು ಮತ್ತು ಹಸಿರು ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸುವುದು ಒಳಗಿನಿಂದ ಮೊಡವೆ ನಿವಾರಣೆಗೆ ಸಹಾಯ ಮಾಡುತ್ತದೆ. ಗಮನಿಸಬೇಕಾದದ್ದು, ಮನೆಮದ್ದು ಪರಿಣಾಮ ಯಾರಿಗೂ ಒಂದೇ ರೀತಿಯಿಂದ ಬರುವುದಿಲ್ಲ. ಹೆಚ್ಚು ಉರಿ, ನೋವು, ಪಸ್ ಇದ್ದರೆ ಡರ್ಮಟಾಲಜಿಸ್ಟ್ಗಳನ್ನು ಸಂಪರ್ಕಿಸುವುದು ಉತ್ತಮ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.